ಓಂ ನಮಃ ಶಿವಾಯ. ಸ್ನೇಹಿತರೆ, ವೀರ್ಯಾಣು ವೃದ್ಧಿಗೆ ಇದು ತುಂಬ ಎಪಿಸೋಡ್ಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಬಳಸಿ ವೀರ್ಯಾಣುವನ್ನು ಯಾವ ಥರ ವೃದ್ಧಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಮತ್ತು ಮೊನ್ನೆ ಕೂಡ ಒಬ್ಬರು ಕಾಲ್ ಮಾಡಿ ಕೇಳಿದರು ಸ್ನೇಹಿತರು, ಸರ್ ಬಂದು ಈ ಅರಳಿ ಮರದ ಬೀಜದಿಂದ ಏನು ಪ್ರಯೋಜನಗಳಿದೆ, ಇದನ್ನು ಬಳಸ್ಬೋದಾ ಅಂತ. ನಿಜವಾಗ್ಲೂ ಇವತ್ತು ಅದ್ರ ಬಗ್ಗೆನೇ ನಾನು ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಅರಳಿ ಮರದ ಬೀಜಗಳನ್ನು ತಂದು ಅದನ್ನು ಶುದ್ಧವಾಗಿ ತೊಳೆದು ಅದನ್ನು ಪುಡಿ ಮಾಡಿ ಅದನ್ನು ಸ್ವಲ್ಪ ಬೆಲ್ಲದ ಜೊತೆಯಲ್ಲಿ ಪ್ರತಿದಿನ ಸೇವಿಸೋದ್ರಿಂದ, ಪ್ರತಿ ಬೆಳಿಗ್ಗೆ ಮತ್ತು ಸಂಜೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಕಾಲು ಚಮಚದಷ್ಟು ಸೇವಿಸೋದ್ರಿಂದ ಗಂಡಸರಲ್ಲಿ ವೀರ್ಯಾಣುಗಳ ವೃದ್ಧಿ ಸರಾಗವಾಗಿ ಅದು ಎಷ್ಟು ಶಕ್ತಿಯುತವಾದ ಒಂದು ಕೆಲಸವನ್ನು ಮಾಡುತ್ತೆ ಅಂತ ಅಂದರೆ, ಅರಳಿ ಮರದ ಆ ಬೀಜ ಆ ವೀರ್ಯಾಣು ವೃದ್ಧಿಗೆ ಒಂದು ಅಮೃತ ಅಂತ ಹೇಳ್ಬೋದು ಸ್ನೇಹಿತರೆ. ನೀವು ಇದನ್ನು ಬಳಸೋದ್ರಿಂದ ಆ ವೀರ್ಯಾಣು ವೃದ್ಧಿ ಯಾವುದೇ ತೊಡಕಿಲ್ಲದೆ ಆಗುವಂಥ ಒಂದು ಸಾಧ್ಯತೆ ಇದೆ. ಮತ್ತು ವೀರ್ಯಾಣು ವೃದ್ಧಿ ಆಗದೇ ಇರೋದಕ್ಕೆ ಈ ಹಳೆ ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ನಾನು ತಿಳಿಸ್ತಾ ಬಂದಿದ್ದೀನಿ, ನಮ್ಮ ಜೀವನ ಶೈಲಿ ಮತ್ತು ಒತ್ತಡದ ಬದುಕು. ಸೊ ಇದರಿಂದ ನಮ್ಮ ಒಂದು ಆರೋಗ್ಯದ ಸ್ಥಿತಿ ಸರಿ ಇಲ್ಲದಿರೋದ್ರಿಂದ ಕೂಡ ಒಂದು ವೀರ್ಯಾಣುಗಳ ಉತ್ಪಾದನೆಯ ಸಂಖ್ಯೆ ಕಡಿಮೆ ಆಗಿದೆ. ದಯವಿಟ್ಟು ಇದನ್ನು ಬಳಸಿ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ಒಂದು ಅತಿ ಅದ್ಭುತವಾದ ಒಂದು ಪರಿಹಾರ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಹೇಳ್ತಾ ಇದ್ದೀನಿ, ಕಣ್ಣಿನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ನಮ್ಮ ಆಶ್ರಮದಲ್ಲಿ ಶ್ರೀ ಶ್ರೀ ಶಿವಾನಂದ ಆಶ್ರಮ, ರೈಲ್ವೆ ಸ್ಟೇಷನ್ ಹತ್ರ ಬಸವನಹಳ್ಳಿ, ನೆಲಮಂಗಲ, ಇಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ರಿಂದ 6 ಗಂಟೆವರೆಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನಾವು ಹಾಕ್ತೇವೆ. ಮತ್ತು ಪ್ರತಿ ದಿನ ಬೆಳಿಗ್ಗೆ ತೋಟದ ಗುಡದಳ್ಳಿನಲ್ಲೂ ಕೂಡ 6 ಗಂಟೆಯಿಂದ 7 ಗಂಟೆವರೆಗೆ ಈ ಒಂದು ಔಷಧಿ ಹನಿಗಳನ್ನು ಹಾಕ್ತೀವಿ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥ, ದೃಷ್ಟಿದೋಷದ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ನಮಸ್ಕಾರ ವೀಕ್ಷಕರೇ.